Hi guys, good evening. Welcome back to my vlog. <laughs> So chapati ಮಾಡ್ತಾ ಇದ್ದೇನೆ ನೈಟಿಗೆ ಊಟಕ್ಕೆ. ಚಪಾತಿ ಮಾಡ್ತಾ ಇದ್ದೇನೆ. ಗಂಟೆಗೆ ಏಳುವರೆ ಸಂಜೆ ಆಯ್ತಾ, ಹಾಗೆ ಚಪಾತಿ ಮಾಡ್ತಾ ಇದ್ದೇನೆ. ಈಗ ಸ್ವಲ್ಪ ಫುಡ್ ಎಲ್ಲ ಚೇಂಜ್ ಚೇಂಜ್, ಒಬ್ಬರೊಬ್ಬರಿಗೆ ಒಂದೊಂದು ಥರ ಫುಡ್ ಆಗಿ ಹಾಗೆ ಇದರಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ಚಪಾತಿ ಆಗ್ತದೇನೋ. ಸೊ ಏ ಅಲ್ಲೆಲ್ಲ ಇಡಬಾರ್ದು ಚಪಾತಿದು, ಇದೆ ಪಾತ್ರನ ಹಿಡ್ಕೊಂಡು ಹೋಗಿದ್ದಾರೆ ಉಂಡೆ ಮಾಡಿದ ಚಪಾತಿ ಪಾತ್ರೆ. ಚಪಾತಿ ಮಾಡಿ ಆದ್ರೆ ಮತ್ತೆ ಸಿಗ್ತೇನೆ. ಗೈಸ್, ಚಪಾತಿ ಎಲ್ಲ ಮಾಡಿ ಆಯಿತು, ಈಗ ಊಟಕ್ಕೆ ಕೂತಿದ್ದೇವೆ. ಊಟ ಆಯಿತು ನಂದು ನೋಡಿ, ಬಟ್ಲೆ ಎಲ್ಲ ಖಾಲಿ ಆಯಿತು, ಊಟ ಆಯಿತು. ಗಂಟೆ ಎಷ್ಟು ಗೊತ್ತುಂಟ ಈಗ? ಈಗ ಗಂಟೆ ಬಂದು ಹನ್ನೊಂದು. ಚಪಾತಿ ಎಲ್ಲ ಮಾಡಿ ಸ್ನಾ ಎರಡು ಮಕ್ಕಳಿಗೆ ಸ್ನಾನ ಮಾಡಿ ನಾವೆಲ್ಲ ಫ್ರೆಶ್ ಆಗಿ ಭಜನೆ ಶ್ಲೋಕ ಎಲ್ಲ ಹೇಳಿ ಎಲ್ಲ ಆಗಿ ಸ್ವಲ್ಪ ಹೊತ್ತು ಕೂತು ಆಟ ಆಡಿ ಟಿ ವಿ ನೋಡಿ ಈಗ ಹನ್ನೊಂದು ಗಂಟೆ ಊಟ ಆಯಿತು. ಇನ್ನು ಊಟ ಮಾಡಿ ಮಲಗುದು ಗೈಸ್. ಸೊ ಒಂದು ಕಿಚನ್ ಒಂದು ಕ್ಲೀನ್ ಮಾಡಿ ಮತ್ತೆ ಮಲಗುದು. ಕಿಚನ್ ಎಲ್ಲ ಕ್ಲೀನ್ ಆಯಿತು, ಇನ್ನು ಹೋಗಿ ಚಂದ ಮಲಗುದು. ನೋಡಿ ಕಿಚನ್ ಎಷ್ಟು ಒಳ್ಳೆ ಆಯ್ತು. ಬನ್ನಿ ಹೋಗುವ, ನಾವು ಮಲಗ್ತೇವೆ, ನೀವು ಸಹ ಮಲಗಿ. ಬಾಯ್, ಗುಡ್ ನೈಟ್, ನಾಳೆ ಸಿಗ್ತೇನೆ ಬೆಳಿಗ್ಗೆ. Good morning, welcome back to my today's new vlog. So ಇವತ್ತು ಶನಿವಾರ, ಶನಿವಾರದ ಬೆಳಗ್ಗೆ ಕೆಲಸ ಆಗ್ತಾ ಉಂಟು. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಹಾಗೆ ಕಿಚನ್ ಒಂದು ಕ್ಲೀನ್ ಮಾಡಿ ಮುಂದಿನ ಕೆಲಸ ಮಾಡುವ. ಸೊ daily vlog ಎಂತ ಮಾಡೋದಲ್ಲ, ಮನೇಲಿದ್ರೆ ಇದೆ daily vlogs, ಮನೆಯದು ಕೆಲಸ, ಅಡಿಗೆ, ಆಟ ಪಾಠ ಇಷ್ಟೇ ಇರೋದಲ್ಲ daily vlog. ಹೊರಗೆಲ್ಲ ಹೋಗ್ಲಿಕ್ಕೆ ಈಗ ಸದ್ಯಕ್ಕೆ ಇಲ್ಲ. ನೋಡುವ. ಬೆಳಗ್ಗೆದು ಬ್ರೇಕ್ಫಾಸ್ಟ್ ಆಯಿತು.
ಕಿಚನ್ ಒಂದು ಕ್ಲೀನ್ ಆಯಿತು. ಸೊ ಮಕ್ಕಳೆಲ್ಲ ಎದ್ದು ಚಹಾ ಎಲ್ಲ ಕುಡ್ದಾಯ್ತು, ತಿಂಡಿ ಎಲ್ಲ ತಿಂದಾಯ್ತು. ಒಬ್ಬಳು ಕಾರ್ಟೂನ್ ನೋಡ್ತಾ ಇದ್ದಾಳೆ, ಒಬ್ಬಳು ಮಲಗಿದ್ದಾಳೆ. ಬೆಳಿಗ್ಗೆ ಬೇಗ ಎದ್ದಿದ್ದಾರೆ ಸಿಕ್ಸ್ ತರ್ಟಿಗೆ. ಹಾಗೆ ಒಬ್ಬಳು ಟಿವಿ ನೋಡ್ತಾ ಇದ್ದಾಳೆ, ಒಬ್ಬಳು ಮಲಗಿದ್ದಾಳೆ. ಸೊ ನಾನು ಕಿಚನ್ ಈಗ ಸದ್ಯಕ್ಕೆ ಕೆಲಸ ಆಯಿತು. ಸೊ ನಾನು ಸ್ವಲ್ಪ ಬಟ್ಟೆ ಎಲ್ಲ ಒಗೆದು ಬರುವ. ಬನ್ನಿ, ನಾನು ಬಟ್ಟೆ ಒಗಿಲಿಕ್ಕೆ ಹೋಗ್ತೇನೆ. ನಾನು ಹೇಗೆ ಬಟ್ಟೆ ಒಗಿ ತೋರಿಸ್ತೇನೆ. ಮಿಷಿನಿಗೆಲ್ಲ ಹಾಕೋದಿಲ್ಲ, ಕೈಯಲ್ಲೇ ರಪ ರಪ ಒಗೆಯುವುದು ಆಯಿತಾ. ಪ್ಯಾಂಟ್ ಗೈಸ್. ಸೊ ನಾ ಬಟ್ಟೆ ಕೈಯಲ್ಲಿ ಒಗೆಯುದು, ಯಾಕಂದರೆ ಮಿಷಿನಲ್ಲಿ ಎಲ್ಲರದ್ದು ಬಟ್ಟೆ ಒಮ್ಮೆಲೆ ಒಟ್ಟಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ ಅಲ್ಲ. ಸೊ ನೀರು ಸಹ ಸುಮ್ಮನೆ ವೇಸ್ಟ್, ಹಾಗೆ ಕೈಯಲ್ಲೇ ಬೇಗ ಒಗೆಯುದು. ಈಗ ಮಳೆಗಾಲ ಅಲ್ಲ, ಅಷ್ಟು ಮಣ್ಣೆಲ್ಲ ಇರುವುದಿಲ್ಲ. ಕೈಯಲ್ಲಿ ಒಗೆದಷ್ಟು ಕ್ಲೀನ್ ಮೆಷಿನಲ್ಲಿ ಆಗೋದಿಲ್ಲ. ಮೆಷಿನ್ ಇಲ್ಲ ಅಂತೇಳಿ ಅಲ್ಲ, ಮೆಷಿನ್ ಉಂಟು, ಅದು ಡ್ರೈಯರಿಗೆ ಮಾತ್ರ ಹೆಚ್ಚಾಗಿ ಯೂಸ್ ಮಾಡೋದು. ಮತ್ತು ಬೆಡ್ಶೀಟ್ಗಳಿಗೆಲ್ಲ ಮಿಷಿನ್ ಯೂಸ್ ಮಾಡೋದು. ಮತ್ತು ಹೀಗೆ ವೈಟ್ ಎಲ್ಲ ಇದ್ದರೆ ಹೀಗೇನೆ ಕೈಯಲ್ಲೇ, ಮಕ್ಕಳ ಬಟ್ಟೆ ಕೈಯಲ್ಲೇ. ಮತ್ತು ಫಾರ್ಮಲ್ಸು, ಫಂಕ್ಷನ್ ವೇರ್ ಡ್ರೆಸ್ ಎಲ್ಲ ಹ್ಯಾಂಡ್ ವಾಶ್ ಮಾಡೋದಲ್ಲ. ಮತ್ತು ಇರೋದು ನಾಲ್ಕು ಬಟ್ಟೆ ಮನೆಗೆ ಹಾಕೋದು, ಅದನ್ನು ಮೆಷಿನಿಗೆ ಹಾಕಿ ಎಂತ ಆಯ್ತು, ಅದಕ್ಕೆ ಕೈಯಲ್ಲೇ ಹ್ಯಾಂಡ್ ವಾಶ್ ಮಾಡೋದು. ಮತ್ತೊಂದು ಎರಡು ಬೆಡ್ಶೀಟ್ ಉಂಟು, ಬೆಡ್ಶೀಟನ್ನು ಮಿಷಿನಿಗೆ ಹಾಕಬೇಕು, ಹಾಕಲಿಲ್ಲ, ಇನ್ನು ಹಾಕಬೇಕಷ್ಟೆ. ಇಷ್ಟು ಬಟ್ಟೆ ಉಂಟು ಗೈಸ್, ಇದನ್ನೆಲ್ಲ ವಾಶ್ ಮಾಡಿ ಮತ್ತೆ ಸಿಗ್ತೇನೆ ಗೈಸ್. ಬಟ್ಟೆ ಎಲ್ಲ ಒಗ್ದಾಯ್ತು, ಮತ್ತು ಸ್ವಲ್ಪ ನೀರು ಹಾಕಿ ಇಲ್ಲೆಲ್ಲ ವಾಶ್ ಮಾಡಿಟ್ಟದ್ದು. ಹಾಗೆ ಬಟ್ಟೆದೊಂದು ಕೆಲಸ ಮುಗೀತು. ಮುಂದಿನ ಕೆಲಸ ಏನು ಅಂತೇಳಿ ನೋಡು. ಬಟ್ಟೆ ಎಲ್ಲ ಒಣಗಿಸಿ ಬರುವ, ಅಷ್ಟೊತ್ತು ಬಿಸಿಲುಂಟು. ಬಟ್ಟೆ ಎಲ್ಲ ಒಣಗಿಸಿ ಬರುವ, ಸ್ವಲ್ಪ ಗೇಟಿಗೆ ಹಾಕುವ, ಬಿಸಿಲುಂಟು, ಪಸೆ ಆರಬೇಕಲ್ಲ. ಅಬ್ಬಾ, ಹಾಕುದು ನೋಡಿ, ಆಪ್ಷನ್ ಉಂಟು ಬಟ್ಟೆ ಇದೇ ಗೇಟ್. ಬಟ್ಟೆದು ಕೆಲಸ ಆಯಿತು ಗೈಸ್. ಈಗ ನೆಕ್ಸ್ಟ್ ಮುಂದೆ ಎಂತ ಮಾಡ್ತೇನೆ ಗೊತ್ತುಂಟಾ? ಟೀ ಎಲ್ಲ ಕುಡ್ದಾದ್ಮೇಲೆ ಕಿಚನ್ ಇದೆಲ್ಲ ಮುಗೀತದಲ್ಲ. ಕಿಚನ್ ಮುಗ್ದ ಮೇಲೆ ಬಿಸಿಲಿದ್ರೆ ರಪಕ್ ರಪಕ್ ಅಂತೇಳಿ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಬಿಡುದು ಆಚೆಗೆ. ಮತ್ತು ಮಳೆ ಬಂದರೆ ಕಷ್ಟ, ಬಟ್ಟೆ ವಾಶ್ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ. ಹಾಗೆ ಬೆಡ್ಶೀಟ್ ಕೂಡ ಧೃತಿ ಒಣಗಿಸ್ತಾ ಇದ್ದಾಳೆ.
ಬಿಸಿಲುಂಟಲ್ಲ, ಹಾಗೆ ಬೆಡ್ಶೀಟ್ ಎಲ್ಲ ಒಂದು ಫೋರ್ ಡೇಸಿಗೆ ಒಂದ್ಸಲ ಬೆಡ್ಶೀಟ್ ವಾಶ್ ಮಾಡ್ತೇನೆ ಹೆಚ್ಚಾಗಿ. ಮಕ್ಕಳಿದ್ದಾರಲ್ಲ, ಆಚೆ ಈಚೆ ಹೊರಗೆ ಒಳಗೆ ಬೆಡ್ ಮೇಲೆ ಬೆಡ್ಶೀಟ್ ಅಂತ ಹೇಳಿ ಎಲ್ಲ ಮೆಟ್ಟಿಕೊಂಡು ಮಣ್ಣು ಮಾಡ್ತಾರೆ. ಸೊ ಹಾಗೆ ಹಾಗೆ ಫೋರ್ ಡೇಸಿಗೆ ಒಂದ್ಸಲ ಬೆಡ್ಶೀಟ್ ಒಗಿತೇನೆ ಹೆಚ್ಚಾಗಿ. ಇನ್ನೊಂದಿತ್ತಲ್ಲ ಬೆಡ್ಶೀಟ್ ದೊಡ್ಡದು, ಅದೆಲ್ಲ ಹಾಕಿದರೆ ಬಿಸಿಲು ಬರ್ತದೆ. ಮೇಲೆ ಹೋ ಹಾಕ್ಬೇಕು, ಮೇಲೆ ಮೇಲೆ ಉಂಟು, ಎಲ್ಲಿ ಗೊತ್ತುಂಟ, ಹಗ್ಗ ಉಂಟು ಟೆರಿಸಲ್ಲಿ, ಅಲ್ಲಿ ಹಾಕಿದರೆ ಮಳೆ ಬಂದರೆ ಕೆಳಗಿಂದ ಮೇಲೆ ನನಗೆ ಮುಟ್ಟುವಾಗ ಅದು ಅರ್ಧ ಬಟ್ಟೆ ಒದ್ದೆ ಆಗ್ತದೆ. ಅಲ್ಲಿ ಮತ್ತೆ ಎದೆ ಹಾಂ ಹಾಂ ಅಂತೇಳಿ ಆಗಿ ಸಾಕಾಗ್ತದೆ, ಸುಸ್ತಾಗಿ. ಓಕೆ, ರಗಳೇ ಬೇಡ, ಇಲ್ಲೇ ಹಾಕುವ. ಮತ್ತು ಮಳೆ ಬಂದರೆ ಸೀದಾ ತೆಗೆದು ಮೇಲೇನು ರೂಮ್ ಉಂಟಲ್ಲ, ನಾನು ತೋರಿಸಿದ್ದೆಲ್ಲ ನಿಮಗೆ ಸ್ಟೋರ್ ರೂಮ್ ಅಂತೇಳಿ, ಅಲ್ಲಿ ಹಾಕಿ ಬಿಡೋದು. ಈಗ ಅಲ್ಲಿ ಬಟ್ಟೆ ಎಲ್ಲ ಫುಲ್ಲಾಗಿ ಲೋಡಾಗಿ ಈ ರಾಡಿಗೆ ಬಂದಿದೆ, ಕೆಳಗೆ ಸ್ಟೆಪ್ ತನಕ, ರಾಡಿಗೆ ಸ್ಟೆಪ್ಪಿನ ರಾಡ್ ತನಕ ಅಷ್ಟು. ಅಂದರೆ ಕಂಟಿನ್ಯೂಸ್ ಮಳೆ ಇತ್ತಲ್ಲ ಮೊನ್ನೆಯಿಂದ ತ್ರೀ ಡೇಸ್ ಹಾಗೆ. ಬೀಳ್ತಂಟಾಗ ಆಚೆ ಸೈಡಿಂದ. ಸೊ ಹಾಗೆ ಒಳ್ಳೆ ಬಿಸಿಲುಂಟು ನೋಡಿ. ಈ ಬಿಸಿಲಿಗೆ ಬೇಗ ಬಟ್ಟೆ ಒಣಗಿದ್ರೆ ಸಾಕಪ್ಪ. ಈಗ ಬಟ್ಟೆದೊಂದು ಕೆಲಸ ಆಯಿತು, ಇನ್ನು ಪುನಃ ಕಿಚನಿಗೆ ಹೋಗಬೇಕು. ಚಿಕನ್ ತಂದು ಕೊಟ್ಟಿದ್ದಾರೆ ಬೆಳಿಗ್ಗೆ, ನಾನು ಹೇಳಿದೆ ಚಿಕನ್ ತಂದು ಕೊಡಿ ಅಂತೇಳಿ, ಏನಾದರೂ ಬೇಕಲ್ಲ ಕರಿಗೆ. ಮೀನಿಗೆ ರೇಟ್ ನೋಡಿದರೆ ಯಬ್ಬ, ಒಂದು ಬಂಗುಡೆಗೆ ನಾನ್ನೂರೈವತ್ತು ರೂಪಾಯಿ ಎಲ್ಲ ಉಂಟು, ನಾಲ್ಕು ಬಂಗುಡೆಗೆ. ಆ ಬಂಗುಡೆ ತಿನ್ನೋ ಬದಲು ಎರಡು ಕೆ ಜಿ ಚಿಕನ್ ತಿನ್ಬೋದು ಟೂ ಹಂಡ್ರೆಡ್ ರುಪೀಸಿಗೆ, ಟೂ ಹಂಡ್ರೆಡ್ ಟೂ ಫಿಫ್ಟಿ ರುಪೀಸಿಗೆ. ಅದಕ್ಕೆ ಬೆಳಿಗ್ಗೆ ಚಿಕನ್ ತಂದು ಕೊಟ್ಟೋಗಿದ್ದಾರೆ. ಈ ಲೋಟದಲ್ಲಿ ಮೂರು ಲೋಟದಷ್ಟು ಅಕ್ಕಿ ತಗೊಂಡಿದ್ದೇನೆ, ಬಾಸುಮತಿ ರೈಸ್ ತಗೊಂಡಿದ್ದೇನೆ. ವಾಯ್ಸ್ ಕೇಳ್ತದೋ ಗೊತ್ತಿಲ್ಲ, ಅಲ್ಲಿ ಟಿ ವಿ ಸೌಂಡ್ ಜೋರಲ್ಲಿ ಆಗ್ತಾ ಉಂಟು. ಗೈಸ್, ಅಂಗಡಿಗೆಲ್ಲ ಹೋಗಿ ಬಂದ್ವಿ, ಸಾಮಾನು ತಗೊಂಡು ಬಂದೆ. ಟೊಮೆಟೊ ಎಲ್ಲ ಖಾಲಿ ಆಗಿತ್ತಲ್ಲ, ಮತ್ತೆ ಬಂದು ನೋಡುವಾಗ ಅನ್ನ ಒಳ್ಳೆ ಚೆನ್ನಾಗಿ ಕುದೀತಾ ಉಂಟು. ಸೊ ಬಿರಿಯಾನಿಗೆ ಒಂದು ಪೀಸ್ ಪೀಸ್ ಮಾಡ್ತಾ ಇದ್ದಾರೆ ಗೈಸ್. ಇದು ತುಂಬ ಭಯಂಕರ ದೊಡ್ಡದಾಯ್ತು, ಇಷ್ಟು ದೊಡ್ಡದು ಬೇಡ. ಸೊ ಚಿಕ್ಕ ಚಿಕ್ಕ ಕಟ್ ಮಾಡುವ, ತುಂಬ ದೊಡ್ಡದೇನು ಬೇಡ. ಬಾಕಿದು ಕಬಾಬ್ ಮಾಡುವ.
ಇದೊಂದು ಆನಿಯನ್ ಫ್ರೈ ಮಾಡುವ. ಫ್ರೈ ಮಾಡಿ ಚಿಕನಿಗೆ ಮ್ಯಾರಿನೇಟಿಗೆ ಇಟ್ಟಿದ್ದೇವಲ್ಲ, ಅದಕ್ಕೆ ಹಾಕ್ಲಿಕ್ಕೆ ಆನಿಯನ್ ಫ್ರೈ ಮಾಡುವ. ನನ್ನಲ್ಲಿ ಫ್ರೈಡ್ ಆನಿಯನ್ ಇಲ್ಲ, ಸೊ ನಾನೇ ಆನಿಯನನ್ನು ಫ್ರೈ ಮಾಡಿ ಹಾಕೋದು. ಸೊ ಇದು ಬೇಳೆ ಸಾರು, ಇದು ಚಿಕನ್ ಫ್ರೈ ಮಾಡಿ ಆಯಿತು. ಇದು ನೆಕ್ಸ್ಟ್ ಬಿರಿಯಾನಿಗೆ ಲಾಸ್ಟಿಗೆ ಗಾರ್ನಿಷ್ ಮಾಡಲಿಕ್ಕೆ. ಅದೀಗ ಆಯಿತು ಮ್ಯಾರಿನೇಟ್. ಆಗ ಸಡನ್ ಮಳೆ ಬಂತು, ಈಗ ಪುನಃ ಬಿಸಿಲು ಬಂತು. ಅದಕ್ಕೆ ಪುನಃ ಬಟ್ಟೆ ಎಲ್ಲ ಗೇಟಿಗೆ ಹಾಕಿ ಒಣಗಿಸ್ತಾ ಇದ್ದಾರೆ. ಸೊ ಬಿರಿಯಾನಿಗೆ ಮಸಾಲ ರೆಡಿ ಆಗ್ತಾ ಉಂಟು. ರೈಸ್ ರೆಡಿ ಆಗಿದೆ, ಆಮೇಲೆ ಸಲಾಡ್ ರೆಡಿ ಆಗಿದೆ. ಕೊತ್ತಂಬರಿ ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೇನೆ. ನೀರುಳ್ಳಿಯಲ್ಲಿ ಫ್ರೈ ಫ್ರೈ ಮಾಡಿ ಇಟ್ಟಿದ್ದೇನೆ. ಇನ್ನು ಚಿಕನ್ ಒಂದು ಬೆಂದರೆ ಮತ್ತು ಬೇಳೆ ಸಾರು ಇಟ್ಟಿದ್ದೇನೆ. ಬೇಳೆ ಸಾರು ವಿಸಿಲ್ ಒಂದು ಮೂರು ವಿಸಿಲ್ ಹೊಡೆದ ಮೇಲೆ ಆಫ್ ಮಾಡಿದರೆ ಬೇಳೆ ಸಾರು ಮುಗೀತದೆ. ಒಂದು ಅದಕ್ಕೊಂದು ಒಗ್ಗರಣೆ ಕೊಟ್ಟರೆ ಬೇಳೆ ಸಾರು ಆಯಿತು. ನೆಕ್ಸ್ಟ್ ಇದು ಕೂಡ ಹಾಗೆ, ಚಿಕನ್ ಕೂಡ ಹಾಗೆ, ಅದು ಬೆಂದ ಮೇಲೆ ಮತ್ತೆ ಅನ್ನ ಹಾಕಿ ಮಿಕ್ಸ್ ಮಾಡೋದಷ್ಟೆ. ಹೆಚ್ಚು ಹೀಗೆ ಸೊಂಟಕ್ಕೆ ಕೈ ಇಟ್ಟೆ ಅಡುಗೆ ಮಾಡೋದು ಮಾಡಬಾರ್ದಂತೆ, ಆದರೆ ನನಗೆ ಅದೊಂದು ಅಭ್ಯಾಸ, ಒಂದು ಸೊಂಟಕ್ಕೆ ಬಲ ಸಿಗ್ತದಲ್ಲ, <laughs> ಸೊಂಟಕ್ಕೆ ಕೈ ಹಿಡಿದು ಅಭ್ಯಾಸ. ಸೊ ಇದೊಂದು ಚೆನ್ನಾಗಿ ಇದಾಗಲಿ, ಒಂದು ಒಳ್ಳೆ ಫ್ರೈ ಆಗಲಿ, ಇದರ ಘಮ ಉಂಟಲ್ಲ ಬರಬೇಕು, ದ್ರಾಕ್ಷಿ ಗೋಡಂಬಿದು ಘಮ. ಸೊ ಇದೀಗ ಫ್ರೈ ಆಯಿತು, ನಾನು ಇದಕ್ಕೆ ಹಾಕ್ತೇನೆ. ಸ್ವಲ್ಪ ಅದು ಬಿಸಿಗೆ ಅದು ಇದಾಗಲಿ, ಮತ್ತೆ ತೋರಿಸುವ ಪ್ಲೇಟಿಗೆ. ಇದು ಇದು ಬಾಣಲೆ ಬಿಸಿಗೆ, ಅದು ಬಿಸಿ. ಸೊ ನೋಡಿ ಗೈಸ್, ಹೀಗೆ ಬಂದಿದೆ ಈ ಥರ. ತೆಗೆದು ಪ್ಲೇಟಿಗೆ ಹಾಕುವ, ಹೇಗೆ ಬಂದಿದೆ ಗೊತ್ತಿಲ್ಲ, ನೋಡುವ. ಸ್ವಲ್ಪ ರೈಸ್, ಸ್ವಲ್ಪ ಗ್ರೇವಿ. ಅಯ್ಯೋ ದೇವ, ಒಳ್ಳೆ ಆಗಿದೆ. ಹ್ಮ್.
ಹೋಟೆಲಿಗೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡೋದು ಒಳ್ಳೇದು. ಫುಡ್ಡು ಕ್ವಾಲಿಟಿ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು, ಮನೆಯಲ್ಲೇ ಮಾಡಿ ಎಷ್ಟು ಸಹ ತಿನ್ಬೋದು. ಮಾಡಬೇಕು ಅಂತ ಅಷ್ಟೇ. ನಾವೀಗ ಊಟ ಮಾಡೋದು ಗಾಯ್ಸ್. ಅದು ಮಕ್ಕಳಿಗೆ ಸಹ ಕೊಡೋದು, ಹಸಿವು ಆಗ್ತಾ ಉಂಟು. ಗಂಟೆ ಒಂದು ಕಾಲು. ಇನ್ನು ಊಟ ಮಾಡಿ ಮತ್ತೆ ಸಿಗ್ತೇನೆ, ಆಯ್ತಾ? ಬಾಯ್ ಬಾಯ್.